ಸ್ನೇಹಿತರೆ ನಮಸ್ಕಾರ, ಆರ್ ಎನ್ ಫೈವ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಇಂದು ನಮ್ಮ R N five news channel ಒಂದು ಹೊಸ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಬಂದಿದೆ. ಯಾದಗಿರಿ ಜಿಲ್ಲೆಯ ಶಾಪೂರ್ ತಾಲೂಕಿನಲ್ಲಿ ನಡೆಯಿರುವಂಥ ಬೃಹತ್ ಮಟ್ಟದ ಕಣ್ಣಿನ ಆಪರೇಷನ್ ಒಂದು ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದಾರೆ ಸರ್ಕಾರಿ ಆಸ್ಪತ್ರೆ ಶಾಪೂರಿನಲ್ಲಿ. ಅದಕ್ಕೆ ಅದಕ್ಕಾಗಿ ಸರ್ಕಾರಿಯಿಂದ ಬಂದಂಥ ಒಂದು ಅವಕಾಶವನ್ನು ಎಲ್ಲರೂ ಸದುಪಯೋಗ ಮಾಡಿಕೊಳ್ಳಬೇಕೆಂದು ನಮ್ಮ R N five news channel ಮುಖಾಂತರ ಈ ಒಂದು ಸುದ್ದಿಯನ್ನು ವಿಸ್ತಾರ ಮಾಡುತ್ತಿದ್ದೇವೆ. ಬನ್ನಿ ನೋಡೋಣ ಸ್ನೇಹಿತರೆ, ವೈದ್ಯರು ಏನು ಮಾತಾಡಿದ್ದಾರೆ ನೋಡ್ಕೊಂಡು ಬರೋಣ.
ನೇತ್ರ ಶಸ್ತ್ರಚಿಕಿತ್ಸೆ ಆ, ಸರ್ಕಾರ ವತಿಯಿಂದ ಅಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ಜನರಿಗೆ, ಸಾರ್ವಜನಿಕರಿಗೆ ಇದನ್ನ ಸದುಪಯೋಗ ಮಾ ಆಗ್ಬೇಕಂತೇಳಿ ನಮ್ಮ ಉದ್ದೇಶ. ಇದರಿಂದ ಏನಂದ್ರೆ ಹಿರಿಯ ನಾಗರಿಕರು, ಸ- ಕಣ್ಣಿನ ಪೊರೆ ಬಂದವರು ಎಲ್ಲರೂ ಅಲ್ಲಿ ಬಂದು ಆ, ಕಣ್ಣಿನ ತಪಾಸಣೆ ಮಾಡಿಕೊಂಡು ಯಾರಿಗೆ ಪೊರೆ ಬಂದಿರ್ತದ ಅವರಿಗೆ ಫ್ರೀ ಆಪರೇಷನ್ ಇರ್ತದ. ಇದು ಸಾರ್ವಜನಿಕರು ಇದನ್ನು ಸದುಪಯೋಗ ಆ, ಕೊಡಬೇಕೆಂದು ಆ, ಎಲ್ಲರಲ್ಲಿ ನನ್ನ ವಿನಂತಿ ಇದೆ. ಇದು ಏನಪ್ಪ ಅಂತಂದ್ರೆ ಆ, ಜಿಲ್ಲಾ ಅಂಧತ್ವ ನಿಯಂತ್ರಣ ಆ, ವಿಭಾಗ ಯಾದಗಿರಿ ಮತ್ತು ಶಹಾಪುರ ಸರ್ಕಾರಿ ಆಸ್ಪತ್ರೆ ಆ, ಆ, ಅವರು ಮತ್ತು ಜನಹಿತ ಹಿಂದ್ಕೇರ್ ಆ, ಬೆಂಗಳೂರು ಆ, ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕ- ಕಣ್ಣಿನ ಕ್ಯಾಂಪ್ ಏರ್ಪಾಡು ಮಾ- ಆಗಿದೆ. ಇದರದ್ದು ಜೂನ್ ಜೂನ್ ಒಂದನೇ ತಾರೀಕು ಆ, ಶಾ ಜೂನ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇದು ಆ, ಕಣ್ಣಿನ ಕ್ಯಾಂಪ್ ಅಳ ಇದೆ. ಇದರನ್ನು ಇದನ್ನು ಏನಪ್ಪ ಅಂದ್ರೆ ಎಲ್ಲರೂ ಉಪಯೋಗ ಮಾಡ್ಕೋಬೇಕೆಂದು ನಂದು ವಿನಂತಿ. ಇದು ಈ ಒಂದು ಆಪರೇಷನ್ ಫಲಾನುಭವಿಗಳು ಬರ್ಬೇಕಪ್ಪ ಅಂದ್ರೆ ಆ, ಒಂದು ಆ, Aadhaar card, ration card xerox, voter I D ಇವೆಲ್ಲ ತೊಗೊಂಬರ್ಬೇಕು.
ಸರ್, ಅವರು ಬ
ಆ, ಆಮೇಲೆ ಗಂಡ್ಸ್ ಮಕ್ಳು ಬರ್ಬೇಕಂದ್ರೆ ತಲೆ ಸ್ನಾನ, ಕಟ್ಟಿಂಗ್, ಶೇವ್ ಇವೆಲ್ಲ ಮಾಡ್ಕೊಂಡ್ ಬರ್ಬೇಕು. ಯಾಕಪ್ಪ ಅಂದ್ರೆ ಇದು ಆ, ಕಣ್ಣಿನ ಆಪರೇಷನ್ ಮುಖದ ಮೇಲೆ ಆಪರೇಷನ್ ಇರೋದ್ರಿಂದ ಎಲ್ಲ ಕ್ಲೀನ್ ಮೇಂಟೈನ್ ಮಾಡಿದ್ರೆ ಏನಾದ್ರೆ ಯಾವುದೇ ಇನ್ಫೆಕ್ಷನ್ ಆಗಲ್ಲ. ಬೆಳಗ್ಗೆ ಒಂಬತ್ತು ಗಂಟೆಗೆ ಆ, Aadhaar card, ration card xerox ಒಂದು ವಿತ್ ಅಟೆಂಡರ್ ಕೂಡ ಬರಬೇಕು. ಯಾವುದೇ ಊಟ ಫೆಸಿಲಿಟಿ ಇರಲ್ಲ. ನೀವೇನಪ್ಪ ಅಂದ್ರೆ ನಿಮ್ಮ ಒಂದು ಪೇಷಂಟಿಗೆ ಏನಂದ್ರೆ ಏನು ಅದಕ್ಕೆ ಬೇಕಾಗಿರತಕ್ಕಂಥ ಡಾಕ್ಯುಮೆಂಟ್ಸ್ ಮತ್ತು ಬಿ ಪಿ, ಶುಗರ್ ಏನಪ್ಪ ಅಂದ್ರೆ ಚೆಕಪ್ ಮಾಡ್ಸ್ಕೊಂಬಂದ್ರೆ ಇನ್ನೂ ಒಳ್ಳೆಯದು. ಯಾಕಂದ್ರೆ ಶುಗರ್, ಬಿ ಪಿ ಇತ್ತಂದ್ರೆ ಆಪರೇಷನ್ ಮಾಡಲ್ಲ. ಒನ್ ಸಿಕ್ಸ್ಟಿ ಅಬೋವ್ ಇತ್ತಪ್ಪ ಅಂದ್ರೆ ಶುಗರ್ ಅವರಿಗೆ ಆಪರೇಷನ್ ಆಗಲ್ಲ, ಶುಗರ್ ಟ್ರೀಟ್ಮೆಂಟ್ ತಗೋಬೇಕು. B P up to one forty by eighty, one twenty by eighty, one ಟ್ವೆಂಟಿನಿಂದ one forty ತನಕ ಇದ್ದರೂ ನಡೀತದೆ. ಇಷ್ಟು ಹೇಳಿ ನಾ ಎರಡು ಮಾತು ಮುಗಿಸ್ತೀನಿ.